ಮಾಸ್ತಪ್ಪ ನಾಯ್ಕ್ ಸದ್ಯ ಭಟ್ಕಳ ಹೊನ್ನಾವರ ಕ್ಷೇತ್ರದಲ್ಲಿ ಸದ್ದು ಮಾಡುತ್ತಿರುವ ಹೆಸರು. ಯಾವುದೇ ಸದ್ದು ಗದ್ದಲವಿಲ್ಲದೆ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡಿ ತೃಪ್ತಿ ಕಾಣುತ್ತಿರುವ ಮಾಸ್ತಪ್ಪ ನಾಯ್ಕರಿಗೆ ಈಗಾಗಲೇ ಈ ಕ್ಷೇತ್ರದಲ್ಲಿ ದೊಡ್ಡ ಅಭಿಮಾನಿ ಬಳಗವೇ ಸೃಷ್ಟಿಯಾಗಿದೆ. ನೊಂದವರಿಗೆ ತಮ್ಮ ಕೈಯಲ್ಲಾದ ಸೇವೆ ಮಾಡುತ್ತಿರುವ ಮಾಸ್ತಪ್ಪ ನಾಯ್ಕರ ಮಾನವೀಯ ಗುಣಕ್ಕೆ ಎಲ್ಲೆಡೆಯಿಂದ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಇದೀಗ ಮಾಸ್ತಪ್ಪ ನಾಯ್ಕ್ ಅವರು ಮಾನವೀಯ ನೆಲೆಗಟ್ಟಿನಲ್ಲೇ ಮತ್ತೊಂದು ಸಹಾಯ ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಭಟ್ಕಳದ ಹರಿಜನಕೇರಿಯಲ್ಲಿರುವ ತನ್ವಿಕಾ ಎನ್ನುವ ಪುಟಾಣಿಗೆ ಒಂದು ಕಣ್ಣಿನ ದೃಷ್ಟಿದೋಷವಿದೆ. ಈ ವಿಚಾರವನ್ನು ತಿಳಿದು ಹರಿಜನ ಕೇರಿಯಲ್ಲಿರುವ ಅವರ ಮನೆಗೆ ಬಂದ ಮಾಸ್ತಪ್ಪ ನಾಯ್ಕ್ ಅವರು ಕುಟುಂಬದ ಸದಸ್ಯರಿಗೆ ಧೈರ್ಯ ತುಂಬಿ ಆರ್ಥಿಕ ನೆರವು ನೀಡಿದ್ದಾರೆ.
ಓಕೆ, ಆ್ಯಕ್ಚುಲಿ ನಾನು ಇಲ್ಲಿ ಬಂದ ರೀಸನ್ ಏನಂತ ಹೇಳಿದ್ರೆ, ನಾನು ಸರಿಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ನಾನು ಈ ಥರ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೆ. ಬಟ್ ಇತ್ತೀಚೆಗೆ ಕೇಳುವರ ಸಂಖ್ಯೆನೂ ಜಾಸ್ತಿ ಆದ ತಕ್ಷಣ ನಾನು ಸ್ವಲ್ಪ ಸರ್ ನನ್ನ ಕೈಯೆಲ್ಲ ಸಪೋರ್ಟ್ ಮಾಡು ಅಂತ ಹೇಳಿ ನಾನು ಸಹಕರಿಸ್ತಿದ್ದೆ. ಬಟ್ ಇದನ್ನು ಸ್ವಲ್ಪ ರಾಜಕೀಯವಾಗಿ ತಗೊಂಡ್ರು ಅನಿಸುತ್ತೆ ನನ್ನ ಪ್ರಕಾರ. ಯಾಕಂದರೆ ನಾನು ಎಲ್ಲಿ ಹೋಗ್ತೀನಿ, ಎಲ್ಲಿ ನನ್ನ ಕೈಯಲ್ಲಿ ಏನಾಗ್ತದೆ ಕೊಡ್ತಾ ಇದ್ದೀನಿ. ಇವರು ನಾನು ಕೊಟ್ಟದ್ಗಿಂತ ಸ್ವಲ್ಪ ಜಾಸ್ತಿ, ಸಿಕ್ಕಾಪಟ್ಟೆ ಜಾಸ್ತಿ ಕೊಡ್ತಿದ್ದೆ. ನನ್ಗದು ಭಾಳ ಖುಷಿ. ಯಾಕಂದರೆ ಬಡವರ ಪರವಾಗಿ ನಾನು ಇರಬೇಕು ಅಂತ ನನಗೆ ಆಸೆ ಇತ್ತು. ಬಟ್ ಇವ್ರು ಈ ಥರ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನನ್ಗಿನ್ನೂ ಬಡವರನ್ನು ಗುರುತಿಸಿ ನನ್ನ ಕೈಯಲ್ಲಾದ್ರೂ ಕೊಟ್ಕೊಂತ ಹೋಗುವ, ಅವರು ರಾಜಕೀಯದವರು ಸ್ವಲ್ಪ ಕೊಡ್ತಾನೆ ಇರಲಿ. ಯಾಕಂದರೆ ನಾನು ಶ್ರಮಪಟ್ಟು ನನ್ನ ಕಷ್ಟದ ದುಡ್ಡನ್ನು ನಾನು ಕೊಡ್ತಾ ಇದ್ದೇನೆ. ಬಟ್ ರಾಜಕಾರಣಿಗಳು ಅವ್ರ ದುಡ್ಡನ್ನು ಕೊಡ್ತಾ ಇಲ್ಲ, ಜನರ ದುಡ್ಡನ್ನು ಜನರಿಗೆ ಮುಟ್ಸ್ಲಿ. ಇದು ಭಾಳ ಖುಷಿ ವಿಚಾರ. ಅದೇ ಥರ ಈ ಮಗುವಿಗೆ ಸಹಿತ ನಾನು ಇವತ್ತು ಒಂದು ಹಣ ಸಹಾಯನ ಮಾಡ್ತಾ ಇದ್ದೇನೆ. ರಾಜಕಾರಣಿಗಳು ದಯವಿಟ್ಟು ಈ ಮಗುವಿಗೋಸ್ಕರ, ನನಗೋಸ್ಕರ ಬರೋದು ಬೇಡ, ಓಕೆ, ಮಗುವಿಗೋಸ್ಕರ ಬಂದು ಕೊಡಲಿ. ಇದೇ ಥರ ಇನ್ನೂ ಸಹಿತ ನಾನು ಕಂಟಿನ್ಯೂಟಿ, ಯಾಕಂದರೆ ನನಗಿನ್ನೂ ಧೈರ್ಯ ಬಂದಿದೆ ಜಾಸ್ತಿ. ಯಾಕಂದರೆ ನಾನು ಏನು ಕೊಡ್ತಾ ಇದ್ದೀನಿ ಅದನ್ನು ನಾನು ಬೆಳಿಗ್ಗೆ ಕೊಟ್ಟು ಬಂದರೆ ಸಂಜೆ ಹೋಗಿ ಇವ್ರು ಕೊಟ್ಟು ಬರ್ತಾ ಇದ್ದಾರೆ. ನಾನೊಂದು ನಾನು ನಿಮ್ಗೊಂದು ಮಾರ್ಗದರ್ಶನ ಹಾಕೊಡ್ತೇನೆ. ನಾನು ವಯಸ್ಸಲ್ಲಿ ಚಿಕ್ಕವನು ಇರ್ಬೋದು, ಮಾರ್ಗದರ್ಶನ ಹಾಕೊಡ್ತೇನೆ. ಒಂದು ಪೇಪರ್ದ ಹಾಳೆಯಲ್ಲಿ ಬರೆದು ಕೊಡ್ತೇನೆ, ನಾನು ಇಲ್ಲಿ ಹೋಗಿ ಬಂದಿದ್ದೇನೆ, ಅದನ್ನ ನೋಡ್ಕೊಂಡು ನೀವು ಫಾಲೋ ಮಾಡ್ಕೊಂಡು ನೀವು ಹೋಗಿ ಮುಟ್ಸಿ. ಓಕೆ, ನಾನು ನಮ್ಮೂರಿಗೆ ರೈತರಿಗೆ ಕನಿಷ್ಠ ಅಂದರೆ ಸರಿ ಸುಮಾರು ಐದಾರು ವರ್ಷದಿಂದ ಬೀಜನ ಕೊಡ್ತಾ ಇದ್ದೇನೆ. ಅಂದರೆ ದ ಧಾನ್ಯ ಇದು ಭತ್ತ ಇದು ಮಾಡ್ಲಿಕ್ಕೆ ಬೀಜನ ಕೊಡ್ತಾ ಇದ್ದಾನೆ, ಬಿತ್ತನೆ ಬೀಜ ಕೊಡ್ತಾ ಇದ್ದಾನೆ. ನೀವು ಸಾಧ್ಯವಾದರೆ ನಮ್ಮ ಇಡೀ ತಾಲೂಕಿಗೆ ಕೊಡಿ, ನನಗೂ ಖುಷಿ. ಮೀನುಗಾರರಿಗೂ ಸಹಿತನು ಅವ್ರಿಗೇನುಂಟು, ಅವ್ರಿಗೆ ಅವ್ರಿಗೇನಾದರೂ ಡೀಸೆಲು ಪೆಟ್ರೋಲು ಅದನ್ನೂ ಕೊಡಿ ಅಂತ ನಾನು ನನ್ನ ಕೈಯಲ್ಲಾದ ಸಹಾಯವನ್ನು ಇವ್ರಿಗೆ ಮಾಡ್ತಾ ಇದ್ದೇನೆ. ಮುಂದೂ ಸಹಿತ ನಾನು ಈ ಊರಿನ ಪರವಾಗಿ ನಿಲ್ತೇನೆ ಅಂತ ಹೇಳಿ ಖುಷಿ ಪಡ್ತಾ ಇದ್ದೇನೆ.
ಇಷ್ಟು ಹಣ ಕೊಟ್ಟಿದ್ದೇನೆ ಎಂದು ಪ್ರಚಾರಕ್ಕೂ ಬಯಸದ ಮಾಸ್ತಪ್ಪ ನಾಯ್ಕ್ ಅವರು ಈಗ ಚಿಕಿತ್ಸೆಗೆಂದು ಹಣ ನೀಡಿದ್ದೇನೆ, ಮುಂದೆ ನಿಮ್ಮೊಂದಿಗೆ ನಾನಿರುತ್ತೇನೆ ಎಂದು ಧೈರ್ಯ ತುಂಬಿದ್ದಾರೆ. ಈ ವೇಳೆ ಮಾಸ್ತಪ್ಪ ನಾಯ್ಕರ ಹೃದಯ ವೈಶಾಲ್ಯತೆಗೆ ಕುಟುಂಬದ ಸದಸ್ಯರು ಭಾವುಕರಾಗಿದ್ದಾರೆ.
ಧನ್ಯವಾದ ಸರ್, ತುಂಬಾ ಖುಷಿ ಆಯ್ತು ಸರ್
Thank you.
ಭಾಳ ಉಪಕಾರ ಆಯ್ತು ಸರ್ ನೀವು ಬಂದಿದ್ದು ನಮ್ಮ ಏರಿಯಾಗೆ.
ನಿಮ್ಮಿಂದ ತುಂಬಾ.
ಖಂಡಿತ.
ನಾವು ಯೂಟ್ಯೂಬಲ್ಲಿ ಮಸ್ತ್ ನೋಡ್ತಾ ಇದೀವಿ ಸರ್ ನಿಮ್ಮ ವಿಡಿಯೋನ, ನಮಗೆ ಭಾಳ ಖುಷಿ ಆಗ್ತದೆ. ಆ ಮಗುಗೆ ಸರ್ ನಾವು ಕಡಿಮೆ ಜಾಗಕ್ಕೆ ಹೋಗ್ಲಿಲ್ಲ, ನಾವು ತುಂಬಾ ಜನ ಹತ್ರ ತಿಳಿದವ್ರ ಹತ್ರ ಹೋಗ್ತಾ ಇದೀವಿ, ಎಲ್ಲ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಯಾರು ಗೊತ್ತಿಲ್ಲ ಸರ್.
ಹೌದು
ನಮ್ಗೆ ಆಸ್ಪತ್ರೆ ಲೆವೆಲ್ದೆಲ್ಲ ನಮ್ಗೆ ಅಷ್ಟು ಗೊತ್ತಿಲ್ಲ. ನಾವು ಖಾಲಿ ಮುನ್ಸಿಪಾಲ್ಟಿ ಕೆಲಸಕ್ಕೆ ಹೋಗೋದು, ಇಲ್ಲಿ ಬರೋದು, ಇಷ್ಟು ಇಷ್ಟೇ ನಮ್ಮ ಜೀವನ, ಇಷ್ಟೆಲ್ಲ ನಮ್ಮ ಪ್ರಪಂಚ ತಿಳ್ಕೊಬಿಟ್ಟಿದ್ದೀವಿ ನಾವು.
ಹೌದು, ಖಂಡಿತ. ತೊಂದ್ರೆ ಇಲ್ಲ, ನಾವು ಜೊತೆ ನಿಲ್ತಾರೆ. ನನ್ನ ಕೈಯಲ್ಲಿ ಅದನ್ನೊಂದು ಮಾಡಿದ್ದೇನೆ, ಮುಂದೆ ನಾವೇನಂತ ಮತ್ತೂ ಸಹಕರಿಸ್ತೇವೆ.
ಹ್ಞೂ ಸರಿ ಸರ್, ಅಡ್ಡಿಲ್ಲ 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 ಸರ್.
ಓಕೆ, ನನ್ಗನ್ಸ್ತದೆ ನಾನೀಗ ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ ಸಂಜೆ ಒಳಗೆ ರಾಜಕಾರಣಿಗಳು ಬಂದು ಮುಟ್ತಾರೆ. ಓಕೆನಾ? ಮುಟ್ಲಿ, ಅದೇ ನಂಗೆ ತುಂಬಾ ಖುಷಿ ಆಗ್ತಾ ಉಂಟು.
ಇಲ್ಲ ಸರ್, ಯಾರಾದ್ರೂ ಬರಲಿ ಸರ್, ಒಟ್ಟು ಮಗುಗೆ ನ್ಯಾಯ ಸಿಕ್ಕರೆ ಸಾಕು ಸರ್.
ಯಾರಾದ್ರೂ ಬರ್ಲಿ, ಯಾರಾದ್ರೂ ಬರ್ಲಿ, ಬಡವ್ರಿಗೆ ಒಳ್ಳೇದಾಗ್ಲಿ. ಓಕೆ, ನೋಡಿ ಆ ಮಗುನ್ ನೋಡ್ತಾ ಇದ್ದೀರ ಅನ್ಸ್ತದೆ ನೀವೆಲ್ಲರೂ.
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಸರ್, ಭಾಳ ಹೊಟ್ಟೆ ಉರಿತೆ ಸರ್ ನಮಗೆ.
ಓಕೆನಾ? ಅವಳು ಅವಳು ಎರಡು ಕಣ್ಣಿಂದ ಪಾಪ ಎಲ್ಲ ಈ ಪ್ರಪಂಚನ ನೋಡ್ಲಿ.
ಈ ದೇಶ ನೋಡ್ಬೇಕು, ಪ್ರಪಂಚ ನೋಡ್ಬೇಕು ಸರ್.
ಇನ್ನೊಂದು ಆಸೆ ಏನಂತ ಹೇಳಿದ್ರೆ ಅವಳು ಒಳ್ಳೆ ಎಜುಕೇಶನ್ ಸಿಕ್ಕಿ ಒಂದು ಒಳ್ಳೆ I A S officer ಆಗ್ಲಿ, ಆ ಹಂತಕ್ಕೆ ಹೋಗ್ಲಿ.
ಹೌದು ಸರ್.
Okay, thank you, thank you.
ನಾನು ಯಾವುದೇ ರಾಜಕೀಯ ಉದ್ದೇಶಕ್ಕೆ ಹಣ ಕೊಟ್ಟಿರೋದಲ್ಲ, ಬಡವರ ರೈತರ ಸೇವೆ ಮಾಡುವ ಅವಕಾಶವನ್ನ ಭಗವಂತ ನನಗೆ ಕಲ್ಪಿಸಿಕೊಟ್ಟಿದ್ದಾನೆ. ಹೀಗಾಗಿ ನನ್ನ ಕೈಯಲ್ಲಾದಷ್ಟು ನೆರವು ನೀಡುತ್ತಾ ಬಂದಿದ್ದೇನೆ. ಈ ಪುಟಾಣಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಹಾಯ ಸಹಕಾರ ಸಿಗಲಿ ಎಂದು ಹಾರೈಸಿದರು. ಹೀಗೆ ಭಟ್ಕಳ ಹೊನ್ನಾವರ ಕ್ಷೇತ್ರದಲ್ಲಿ ತಮ್ಮ ಸಮಾಜಮುಖಿ ಕೆಲಸಗಳಿಂದಲೇ ಮುಂಚೂಣಿಯಲ್ಲಿ ಗುರುತಿಸಿಕೊಂಡಿರುವ ಮಾಸ್ತಪ್ಪ ನಾಯ್ಕ್ ಅವರಿಗೆ ತನ್ವಿಕಾ ಕುಟುಂಬದ ಸದಸ್ಯರು ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಉದಯ್ ನಾಯ್ಕ್, Nudisiri news, Bhatkal.